ಬಾಗೇವಾಡಿ ತಾಲೂಕಿನ ಮಾರ್ಕಬ್ಬನಹಳ್ಳಿ ಗ್ರಾಮದಲ್ಲಿ ಯಾಳವಾರ ಮತ್ತು ಕುದುರೆಸಾಲೋಡಗಿ ಗ್ರಾಮದ ಅಂಗನವಾಡಿ ಶಿಕ್ಷಕರು ಸೇರಿಕೊಂಡು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಿದರು. ಈ ಎಲ್ಲ ಶಿಕ್ಷಕಿಯರಿಗೆ ಮುಖ್ಯ ಅಧ್ಯಕ್ಷತೆಯಾಗಿ ಶ್ರೀಮತಿ ಸಾವಿತ್ರಿ ಬಾತಕಾನಿಯವರು ವಹಿಸ್ಕೊಂಡಿದ್ದರು. ಸಾವಿತ್ರಿ ಬಾತಕಾನಿಯವರು ಎಲ್ಲ ಅಂಗನವಾಡಿ ಶಿಕ್ಷಕರನ್ನು ಗೌರವಿಸಿ ಕಾರ್ಯಕ್ರಮದಿಂದ ಬೀಳ್ಕೊಟ್ರು. ಈ ಸಂದರ್ಭದಲ್ಲಿ ಆ ಯಾಳವಾರ್ ಮತ್ತು ಕುದುರೆ ಸಲೋಡಗಿಯ ಅಂಗನವಾಡಿ ಶಿಕ್ಷಕಿಯರು ಮಾರ್ಕಬ್ನಹಳ್ಳಿಯ ಗ್ರಾಮದಲ್ಲಿ ಆಗಮಿಸಿ ಈ ಶಿಕ್ಷಕರ ದಿನಾಚರಣೆಯನ್ನು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜಯಂತ್ಯೋತ್ಸವದ ಅಂಗವಾಗಿ ಶಿಕ್ಷಕರ ದಿನಾಚರಣೆಯನ್ನು ಅದ್ಧೂರಿಯಾಗಿ ಏರ್ಪಡಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು. ಈ ಸಂದರ್ಭದಲ್ಲಿ ಶ್ರೀಮತಿ ಬಾತಾಖಾನಿಯವರು ಮಾತನಾಡಿ, ಸರ್ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣವರು ಅವರ ಜನ್ಮದಿನದ ಪ್ರಯುಕ್ತವಾಗಿ ಶಿಕ್ಷಕರ ದಿನಾಚರಣೆ ಆಚರಿಸಿರಿ ಎಂಬ ಹೇಳಿಕೆಯನ್ನು ನೀಡಿದ್ದಕ್ಕಾಗಿ ಇಂದು ನಾವೆಲ್ಲರೂ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ ಎಂಬ ಮಾತನ್ನು ಶ್ರೀಮತಿ ಸಾವಿತ್ರಿ ಬಾತಕಾನಿಯವರು ತಿಳಿಸಿದರು.